ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 23, 2025ರಂದು ಕೋರ್ಟ್ ಮುಂಭಾಗದಲ್ಲಿರುವ ರಾಜಾರಾಣಿ ಪಾರ್ಕ್ನಲ್ಲಿ ಪ್ರಧಾನಮಂತ್ರಿಗಳು ಸನ್ಮಾನ್ಯ ನರೇಂದ್ರ ಮೋದಿಜಿರವರ ಕೇಂದ್ರ ಸರ್ಕಾರ 11 ವರ್ಷ ಪೂರೈಸಿದ ಹಿನ್ನೆಲೆ ಹಾಗೂ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಚಾಮರಾಜ ಮಂಡಲ ವತಿಯಿಂದ ಸಸಿ ನೆಡುವ ಮೂಲಕ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ mysuru ಕೊಡಗು ಸಂಸದರು ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು, ನಗರ ಅಧ್ಯಕ್ಷರಾದ ಎಲ್ ನಾಗೇಂದ್ರನ ಹಾಗೂ ಕೆಆರ್ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀವತ್ಸರವರು, ರಾಜ್ಯ ಉಪಾಧ್ಯಕ್ಷರು ಶ್ರೀಮತಿ ಮಾಳವಿಕಾ ಅವಿನಾಶ್ ರವರು, ಮಂಡಲಾಧ್ಯಕ್ಷರು ದಿನೇಶ್ ಗೌಡ ಹಾಗೂ ಕ್ಷೇತ್ರದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮಾನ್ಯ ಪ್ರಧಾನಿಯಾದಂತಹ ನರೇಂದ್ರ ಮೋದಿಜಿಯವರು ಜೂನ್ 5ರಂದು ಚಾಲನೆ ಕೊಟ್ಟಿದ್ರು ಪರಿಸರ ದಿನವಾಗಿ. ಎಲ್ಲರೂ ಕಾರ್ಯಕರ್ತರೆಲ್ಲ ಸೇರಿ ಪ್ರತಿ ಮಂಡಲದಲ್ಲೂ 1,000ದಿಂದ 2,000 ಗಿಡ ನೆಡಬೇಕು ಅಂತ ಚಾಲನೆ ಕೊಟ್ಟಿದ್ದಾರೆ. ಜೂನ್ 5ರಿಂದ ಆಗಸ್ಟ್ ತಿಂಗಳ ಕೊನೆಯವರೆಗೂ ಕೂಡ ಗಿಡ ನೆಡುವ ಕಾರ್ಯಕ್ರಮ ಭಾರತೀಯ ಜನತಾ ಪಾರ್ಟಿ JP Nadda ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಇವತ್ತು mysuru KARNATAKAದಿಂದ ಪರಿಸರದ ಸಲುವಾಗಿ ಸಂಚಾಲಕಿಯಾಗಿ ಶ್ರೀಮತಿ ಮಾಳವಿಕಾ ಅವಿನಾಶ್ ಅವರು ಬಂದಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಹೇಮಾ ಅವರು ವಿವರಿಸಿದ ಹಾಗೆ ಜೂನ್ 5ರಂದು ವಿಶ್ವ ಪರಿಸರ ದಿನದ ಪ್ರಯುಕ್ತ ದೇಶಾದ್ಯಂತ ಗಿಡ ನೆಡುವ ಕಾರ್ಯಕ್ರಮಗಳಿಗೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ JP ನಡ್ಡಾಜಿ ಅವರು ಚಾಲನೆಯನ್ನ ಕೊಟ್ಟರು. ನಮ್ಮ ಹೆಮ್ಮೆಯ ಪ್ರಧಾನಿಯಾದ ನರೇಂದ್ರ ಮೋದಿ ಅವರು ಕೂಡ ಈ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ತದನಂತರದಲ್ಲಿ ಮುಂದಿನ 2 ತಿಂಗಳುಗಳ ಕಾಲ ದೇಶಾದ್ಯಂತ ಎಲ್ಲ ಮಂಡಲಗಳಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ಎಲ್ಲ ಬೂತ್ಗಳಲ್ಲಿ, ಶಕ್ತಿ ಕೇಂದ್ರಗಳಲ್ಲಿ ಈ ಗಿಡ ನೆಡುವ ಕಾರ್ಯಕ್ರಮ ನಡೀಲಿ ಅನ್ನೋದು ಆಶಯ. ಅದರ ಪ್ರಯುಕ್ತ ಇವತ್ತು ಚಾಮರಾಜ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮವನ್ನ ನಾವು ಮೈಸೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಇನ್ನು ಮುಂದೆ ಬೇರೆ ಬೇರೆ ಶಕ್ತಿ ಕೇಂದ್ರಗಳಲ್ಲಿ ಇದೇ ಗಿಡ ನೆಡುವ ಈ ಕೈಂಕರ್ಯ ನಡೆಯಲಿದೆ. ಇದರ ಜೊತೆಗೆ ಹೌದಾ, ಬೆಳಗ್ಗೆ ಚಾಮುಂಡೇಶ್ವರಿಲಿ ಆಗಿದೆ ಅಂತ. ಇದರ ಜೊತೆಗೆ ಮತ್ತೊಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಈ ಬೀಜದ ಉಂಡೆ ಏನಿದೆ, ಸೀಡ್ ಬಾಲ್ ಅಂತ ಕರೀತಾರೆ. ಆ ಬೀಜದ ಉಂಡೆಯನ್ನ ತಯಾರಿಸೋದು ಮತ್ತು ಎಲ್ಲ ಕಡೆ ಪಸರಿಸೋದು, ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಪಸರಿಸೋದು, ಆ ಕೆಲಸವನ್ನು ಮಾಡ್ಬೇಕು ಅಂತ ಆಶಯವನ್ನ ನಾವು ಇಟ್ಕೊಂಡಿದ್ದೇವೆ. ಅದು ಮುಂದಿನ ತಿಂಗಳು ಇದೇ ಮೈಸೂರಲ್ಲಿ ಮಾಡೋಣ ಅಂತಿದ್ದೀನಿ. ನಾಗೇಂದ್ರ ಅವರ ಸಹಕಾರದೊಂದಿಗೆ, ನಮ್ಮ ಸಂಸತ್ ಸದಸ್ಯರಾದ ಯದುವೀರ್ ಅವರ ಸಹಕಾರದೊಂದಿಗೆ, ಜೊತೆಗೆ ಶ್ರೀವತ್ಸ ಅವರಿದ್ದಾರೆ, ನಮ್ಮ ವಿಧಾನ ಸಭೆಯ ಸದಸ್ಯರು, ಅವರ ಸಹಕಾರದೊಂದಿಗೆ ಮುಂದಿನ ತಿಂಗಳು ಆ ಕಾರ್ಯಕ್ರಮವನ್ನ ಮಾಡೋಣ ಅಂತ ಇದ್ದೀವಿ. ಸೀಡ್ ಬಾಲ್ ಡ್ರಿಬ್ಲಿಂಗ್ ಕಾರ್ಯಕ್ರಮನ ಕೂಡ. ಪರಿಸರವನ್ನ ಸಂರಕ್ಷಿಸೋದು ನಮ್ಮೆಲ್ಲರ ಕರ್ತವ್ಯ. ಅದರ ನಿಟ್ಟಿನಲ್ಲಿ ಈ ಕೆಲಸವನ್ನ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೃತಜ್ಞತೆ.
ಇಂದು ನಮ್ಮ ಪ್ರಧಾನಮಂತ್ರಿ ಅವರ ಕರೆ ಈ ವಿಶ್ವ ಪರಿಸರ ದಿನ ಒಂದು ಸಲುವಾಗಿ ಒಂದು ಮರ ತಾಯಿ ಹೆಸರಿನಲ್ಲಿ ನೆಡುವುದು ಪ್ರತಿಯೊಬ್ಬರು ಮಾಡಬೇಕಾಗಿ ಅವರು ಕೇಳಿದ್ದಾರೆ. ಪಕ್ಷದ ಒಂದು ದೃಷ್ಟಿಯಲ್ಲೂ ಸಹ ನಾವು ನಮ್ಮ ಸಂಘಟನೆಯ ಒಂದು ಅನೇಕ ಅಂಗಗಳು ಒಂದು ದೃಷ್ಟಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಅಧಿಕೃತವಾಗಿ mysuru ನಗರ ನಮ್ಮ ಅಧ್ಯಕ್ಷರಾದ ನಾಗೇಂದ್ರ ಅವರು ಮತ್ತು ರಾಜ್ಯದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಎಲ್ಲ ಕಡೆ ಅವರ ದೃಷ್ಟಿಯಲ್ಲಿ ನಡೀತಾ ಇರೋದು ಶ್ರೀಮತಿ ಮಾಲ್ವಿಕಾ ಅವಿನಾಶ್ ಅವರು ಮತ್ತು ನಮ್ಮ ಶಾಸಕರಾದ ಶ್ರೀ ಟಿ.ಎಸ್. ಶ್ರೀವತ್ಸ ಅವರು ಮತ್ತು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಕೈ ಜೋಡಿಸಿದ್ದಾರೆ. ಯಶಸ್ವಿಯಾಗಿ ನಮ್ಮ ಈ ಹೈಕೋರ್ಟ್ ಮುಂದೆನೆ, ನಮ್ಮ ಡಿಸ್ಟ್ರಿಕ್ಟ್ ಕೋರ್ಟ್ ಮುಂದೆನೆ ಈ ಕಾರ್ಯಕ್ರಮವನ್ನು ನಡೆದಿದೆ.
ಮೈಸೂರಿನ ಪ್ರೇಕ್ಷಕರೆಲ್ರಿಗೂ ನಮಸ್ಕಾರ. ದೇಶಾದ್ಯಂತ ವಿಶ್ವ ಪರಿಸರ ದಿನದ ಪ್ರಯುಕ್ತ ಮುಂದಿನ 2 ತಿಂಗಳು ಅಂದ್ರೆ ಜೂನ್ 5ಕ್ಕೆ ವಿಶ್ವ ಪರಿಸರ ದಿನ, ಮುಂದಿನ 2 ತಿಂಗಳುಗಳ ಕಾಲ ಎಲ್ಲೆಡೆ ಈ ವೃಕ್ಷಾರೋಪಣದ ಕಾರ್ಯಕ್ರಮ ನಡೀಬೇಕು ಅನ್ನೋದು ಭಾರತೀಯ ಜನತಾ ಪಕ್ಷ ಕೇಂದ್ರದ ಆಶಯವಾಗಿತ್ತು. ಅದರ ನಿಮಿತ್ತ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾಜಿಯವರು ಈ ವೃಕ್ಷಾರೋಪಣದ ಕಾರ್ಯವನ್ನ ನೆರವೇರಿಸಿದ್ದಾರೆ. ಅದೇ ರೀತಿಯಾಗಿ ದೇಶದ ವಿವಿಧ ಭಾಗಗಳಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದರ ಸಂಚಾಲನೆಯನ್ನ ನನಗೆ ರಾಜ್ಯದಲ್ಲಿ ವಹಿಸಿದ್ದಾರೆ. ಹಾಗಾಗಿ ನಾನು ಬೇರೆ ಬೇರೆ ಜಿಲ್ಲೆಗಳಿಗೆ ಪ್ರವಾಸ ಮಾಡಿ ಈ ಕೆಲಸವನ್ನ ನೆರವೇರಿಸ್ತಾ ಇದ್ದೇನೆ. ನಾನು ಮಕ್ಕಳಲ್ಲಿ ವಿಶೇಷವಾಗಿ ಯುವಕರಲ್ಲಿ ಮಾಡಿಕೊಳ್ಳೋ ಮನವಿ ಇದೆ. ನಾವು ಪರಿಸರದ ಬಗ್ಗೆ ನಾವು ಸ್ವಲ್ಪ ಪ್ರಜ್ಞೆಯಿಂದ ಇರೋಣ. ಸಾಧ್ಯವಾದಷ್ಟು ಪರಿಸರಕ್ಕೆ ಹಾನಿಯಾಗದಂತೆ ನಾವು ನಮ್ಮ ದಿನನಿತ್ಯದ ಬದುಕಿನ ಚಟುವಟಿಕೆಗಳನ್ನ ನಡೆಸ್ಕೊಳ್ಳೋಣ. ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಬಳಕೆ ಕಡಿಮೆ ಆಗಲಿ, ಗಿಡಗಳನ್ನ ಹೆಚ್ಚು ಹೆಚ್ಚು ನೆಡುತ್ತಾ ನಮ್ಮ ಮುಂದಿನ ಪೀಳಿಗೆಗಳಿಗೆ ಈ ಪರಿಸರವನ್ನ ಸಂರಕ್ಷಿಸಿಕೊಡುವುದು ನಮ್ಮೆಲ್ಲರ ಕರ್ತವ್ಯವಾಗಿ ನಾವೆಲ್ಲರೂ ನೆನೆದು ಈ ಕೆಲಸವನ್ನ ಮಾಡೋಣ ಅಂತ ಎಲ್ಲರಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ಕೋತೀನಿ. ಭಾರತೀಯ ಜನಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಬಲಿದಾನ್ ದಿವಸ್ ಅನ್ನುವ ಒಂದು ಕಾರ್ಯಕ್ರಮವನ್ನ ಕೂಡ ದೇಶಾದ್ಯಂತ ಹಮ್ಮಿಕೊಂಡಿದ್ದೀವಿ. ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಕುರಿತ ಉಪನ್ಯಾಸ ಮತ್ತು ಅವರು ಯಾವ ರೀತಿ ಈ ದೇಶಕ್ಕಾಗಿ ನಮ್ಮೆಲ್ಲರಿಗಾಗಿ ಅವರು ಹೋರಾಟವನ್ನ ಮಾಡಿ ಬಲಿದಾನವನ್ನ ಮಾಡಿದ್ರು. ಕಾಶ್ಮೀರದಲ್ಲಿ 370ರ ರದ್ದತಿಗಾಗಿ ಅವರ ಬಲಿದಾನ ನಡೆದಿರುತ್ತೆ. ಅದರ ಪ್ರಯುಕ್ತ ಕೂಡ ಎಲ್ಲ ಕಡೆ ಕಾರ್ಯಕ್ರಮಗಳು ನಡೀತಾ ಇದೆ. ಅದೇ ರೀತಿಯಾಗಿ 25ರಂದು ಎಮರ್ಜೆನ್ಸಿ ಘೋಷಣೆ ಮಾಡಿ ಒಂದು ರೀತಿಯ ಪ್ರಜಾತಂತ್ರದ ಕಗ್ಗೊಲೆಯನ್ನ ಅವತ್ತಿನ ಪ್ರಧಾನಿಯಾದ ಇಂದಿರಾ ಗಾಂಧಿ ಅವರು ಮಾಡಿದ್ರ ಕುರಿತು ಅನೇಕ ಕಡೆ ಸೆಮಿನಾರ್ಗಳು ನಡೆಯಿವೆ. ಯಾವ ರೀತಿ ನಮ್ಮ ಪ್ರಜಾಪ್ರಭುತ್ವದ ಮೇಲೆ ಒಂದು ಆಕ್ರಮಣವಾಯಿತು ಎಮರ್ಜೆನ್ಸಿಯ ಮೂಲಕ ಅನ್ನೋದು ಕೂಡ 25ನೇ ತಾರೀಕು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಅದು 50 ವರ್ಷ ತುಂಬತ್ತೆ. ಜೂನ್ 25, 1975 ಅಲ್ಲಿ ಅವರು ಈ ತುರ್ತು ಪರಿಸ್ಥಿತಿಯನ್ನ ತಂದಿದ್ದು. ಅದರ ಪ್ರಯುಕ್ತ 28 ಕಾರಣ 28ಕ್ಕೆ ಮೈಸೂರಿನಲ್ಲೂ ನಡೀತಾ ಇದೆ.
ಪಡಿಸಿ ಮೈಸೂರಿನ ಜನಸಾಮಾನ್ಯರೇ ಅವ್ರ ಆಕ್ರೋಶ ಹೊರಹಾಕ್ತಾ ಇದ್ದಾರೆ ಮೇಡಮ್.
ಇಲ್ಲ, ಅದು ಆಕ್ರೋಶ ಸಹಜವಾಗಿ ಬರುವಂಥದ್ದೇ ಮತ್ತು ಆಕ್ರೋಶ ಬರೋದು ಎಲ್ಲರ ಅಧಿಕಾರನೂ ಅಂತ ನಾನು ಅಂದ್ಕೋತೀನಿ. ತಾಯಿಯನ್ನ ದರ್ಶನ ಮಾಡ್ಕೊಳ್ಳೋದು, ಅದು ವಿಶೇಷವಾಗಿ ಆಷಾಢ ಶುಕ್ರವಾರಗಳಲ್ಲಿ, ಇದು ಹಲವಾರು ತಲೆಮಾರುಗಳಿಂದ ಬಂದಿರುವಂತಹ ಒಂದು ಪದ್ಧತಿ ನಮ್ಮಲ್ಲಿ. ನಾನು ಪ್ರತಿ ವರ್ಷ ಬರ್ತೀನಿ, 27ಕ್ಕೆ ನಾನು ಬರಬೇಕು ಅನ್ಕೊಂಡಿದ್ದೀನಿ. ಅಂಥ ಭಕ್ತಾದಿಗಳಿಗೆ ಈ ರೀತಿಯ ದಂಡವನ್ನು ವಹಿಸೋದಿದೆಯಲ್ಲ, ಅದು ಬಹಳ ಖಂಡನೀಯ ಅಂತ ಈ ಮೂಲಕ ನಾನು ಜನರ ಒಂದು ವಿಚಾರವನ್ನ ರಾಜ್ಯ ಸರ್ಕಾರಕ್ಕೆ ಇಡ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಇದನ್ನ ಮರುಪರಿಶೀಲನೆ ಮಾಡಬೇಕು ಮತ್ತು ಈ 2000 ರೂಪಾಯಿ ಅನ್ನೋದನ್ನ ರದ್ದು ಮಾಡಬೇಕು. ಜನರಿಗೆ ಉಚಿತವಾಗಿ ಕರ್ಕೊಂಡು ಹೋಗಿ ತೋರಿಸ್ಲಿ, ದೇವಿ ದರ್ಶನವನ್ನ ಮಾಡಿಸ್ಲಿ.
Thank
ನಮ್ಮ ದೇಶದ ಅಚ್ಚುಮೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಒಂದು ಏನು 11 ವರ್ಷದ ಅಭಿವೃದ್ಧಿ ಹಾಗೂ ಸಾಧನೆಗಳು ಅದನ್ನೆಲ್ಲವನ್ನು ಇಟ್ಕೊಂಡು ಇವತ್ತು ಅವರ ಕರೆಯ ಮೇರೆಗೆ ನಡ್ಡಾಜಿಯವರು ಒಂದು ಕರೆಯನ್ನು ಕೊಟ್ಟಿದ್ರು. ಹಲವಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಇವತ್ತು ಒಂದು ಪರಿಸರದ ದಿನ ಅಂಗವಾಗಿ ಇಡೀ ನಮ್ಮ ಕ್ಷೇತ್ರದ್ದು ಇಡೀ ದೇಶದಾದ್ಯಂತ ಕರೆ ಕೊಟ್ಟಿದ್ದಾರೆ. ಆದರೆ ಇವತ್ತು ನಮ್ಮ ಚಾಮರಾಜ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಇವತ್ತಿಂದ ನಮ್ಮ ಚಾಮರಾಜ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಕಡೆ 1,000ಕ್ಕೂ ಮೇಲ್ಪಟ್ಟು ಗಿಡಗಳನ್ನ ನೆಡಬೇಕು ಅಂತೇಳಿ ಇವತ್ತು ಚಾಲನೆಯನ್ನ ಕೊಟ್ಟಿದ್ದೀವಿ. ಇವತ್ತು ನಮ್ಮ ರಾಜ್ಯದ ಸಂಚಾಲಕರಾದ ಮಾಳವಿಕಾ ಮೇಡಮ್ ಅವರು ಬಂದು ಈ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಉದ್ಘಾಟನೆಯಲ್ಲಿ ಭಾಗಿಯಾಗಿದ್ದಾರೆ. ಹಾಗೂ ನಮ್ಮ ಸಂಸದರಾದ ಯದುವೀರ್ ಒಡೆಯರ್ ಅವರು ಕೂಡ ಬಂದು, ಮತ್ತೆ ಶ್ರೀವತ್ಸ ಅವರು ಕೂಡ ಬಂದು, ನಮ್ಮ ನಗರಾಧ್ಯಕ್ಷರಾದ ನಾಗೇಂದ್ರನವರು ಕೂಡ ಬಂದು ಈ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಉದ್ಘಾಟನೆಯನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತಿಂದನೇ ನಾವು ಚಾಲನೆಯನ್ನು ಕೊಟ್ಟಿದ್ದೀವಿ. ನಮ್ಮ ಇಡೀ ಕ್ಷೇತ್ರದಲ್ಲಿ ಎಲ್ಲ ಕಡೆ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೀವಿ. ಎಲ್ಲರೂ ಕೂಡ ಗಿಡ ನೆಡೋದು ಇಂಪಾರ್ಟೆಂಟ್ ಅಲ್ಲ, ನೆಟ್ಟ ಮೇಲೆ ಅದನ್ನು ಪೋಷಣೆ ಮಾಡೋದು ಅಷ್ಟೇ ಮುಖ್ಯ. ಅದಕ್ಕೆ ನಾನು ಎಲ್ಲರೂ ಮನವಿ ಮಾಡ್ತೀನಿ, ಎಲ್ಲೆಲ್ಲಿ ನಾವು ಗಿಡಗಳನ್ನ ನೆಡ್ತೀವಿ ಅಲ್ಲಿ ಅಕ್ಕಪಕ್ಕದ ಮನೆಯವರು ಕೂಡ ಸಹಕಾರ ನೀಡಿ, ಅಲ್ಲಿ ಯಾರು ಆಜುಬಾಜಿನ ನಿವಾಸಿಗಳಿರ್ತಾರೆ ಅವರು ಕೂಡ ಸಹಕಾರ ನೀಡಿ ಅದನ್ನು ಪೋಷಣೆ ಮಾಡೋದಕ್ಕೆ ಸಹಕಾರ ನೀಡಬೇಕು ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
thank you sir, thank you.
ನಾನು ದಿನೇಶ್ ಗೌಡ ಅಂತೇಳಿ ಭಾರತೀಯ ಜನತಾ ಪಾರ್ಟಿಯ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.